ಹುಬ್ಬಳ್ಳಿಯ ಅಪ್ರಾಪ್ತ ಬಾಲಕಿಯನ್ನ ಗರ್ಭಿಣಿ ಮಾಡಿ ಜೀವ ಬೆದರಿಕೆ ಹಾಕಿದ ಪ್ರಕರಣ. ಬಂಧಿಸಿ ಕರೆ ತರುವ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ, ಆರೋಪಿಗೆ ಗುಂಡೇಟು. ಹುಬ್ಬಳ್ಳಿಯ ಅಪ್ರಾಪ್ತ ಬಾಲಕಿಯನ್ನ ಗರ್ಭಿಣಿ ಮಾಡಿ ಜೀವ ಬೆದರಿಕೆ ಹಾಕಿದ್ದ ಆರೋಪಿಯನ್ನು ಬಂಧಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಪೊಲೀಸರ ಮೇಲೆಯೇ ಹಲ್ಲೆಗೆ ಯತ್ನಿಸಿ ತಪ್ಪಿಸಿಕೊಳ್ಳಲು ಹೋಗಿದ್ದ ಅನ್ಯ ಕೋಮಿನ ಯುವಕನ ಕಾಲಿಗೆ ಪೊಲೀಸರು ಗುಂಡೇಟು ನೀಡಿದ ಘಟನೆ ಧಾರವಾಡದಲ್ಲಿ ನಡೆದಿದೆ. ಎಸ್, ಕಳೆದ ತಡ ಸಂಜೆ ಹುಬ್ಬಳ್ಳಿಯ ನವನಗರದ ಎಪಿಎಂಸಿ ಠಾಣೆಯ ವ್ಯಾಪ್ತಿಯಲ್ಲಿ ಹಿಂದೂ ಅಪ್ರಾಪ್ತ ಬಾಲಕಿಯ ಮೇಲೆ ಅನ್ಯ ಕೋಮಿನ ಯುವಕನೊಬ್ಬ ಲೈಂಗಿಕ ದೌರ್ಜನ್ಯವೆಸಗಿದ್ದಲ್ಲದೆ ಬಾಲಕಿಯ ಕುಟುಂಬಕ್ಕೆ ಆರೋಪಿ ಸದ್ದಾಂ ಹುಸೇನ್ ಜೀವ ಬೆದರಿಕೆ ಹಾಕಿದ್ದನಂತೆ.
ಎ ಪಿ ಎಂ ಸಿಯಲ್ಲಿ ಏನು ಒಂದು ಮೈನರ್ ಹುಡುಗಿ ಮೇಲೆ ರೇಪ್ ಮತ್ತು ಪೋಕ್ಸೋ ಕೇಸ್ ರಿಜಿಸ್ಟರ್ ಆಗಿತ್ತು. ಆ ಕೇಸ್ಗೆ ಸಂಬಂಧಪಟ್ಟ ಆರೋಪಿಯನ್ನು ಪತ್ತೆ ಹಚ್ಚೋದಕ್ಕೆ ನಾವು ಬೇರೆ ಎಲ್ಲ ಕಡೆ ಟೀಮ್ಸ್ನ ಕಳಿಸಿದ್ವಿ. ಅದರಲ್ಲಿ ಒಂದು ಟೀಮ್ನ ನಮ್ಮ ಮಾನ್ಯ
ಈ ಕುರಿತು ಹಿಂದೂ ಸಂಘಟನೆಗಳು ಆರೋಪಿಯನ್ನ ಬಂಧಿಸುವಂತೆ ಆಗ್ರಹಿಸಿ ನವನಗರ ಎಪಿಎಂಸಿ ಠಾಣೆಯ ಎದುರು ಪ್ರತಿಭಟನೆ ನಡೆಸಿದವು.
ಒಂದು
ಸಂಘಟನೆಗಳು ಆಗ್ರಹ ಹೆಚ್ಚಾದಂತೆ ಕೂಡಲೇ ಅಲರ್ಟ್ ಆದ ಪೊಲೀಸರು ಕೊನೆಗೂ ತಡವಾಗಿ ದೂರು ಪಡೆದುಕೊಂಡು ರಾತ್ರೋರಾತ್ರಿ ಆರೋಪಿಯನ್ನ ಬಂಧಿಸಿ ಆರೋಗ್ಯ ತಪಾಸಣೆಗೆ ಧಾರವಾಡ ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಬಂದ ಸಂದರ್ಭದಲ್ಲಿ ಕಿಲಾಡಿ ಆರೋಪಿ ಸದ್ದಾಂ ಹುಸೇನ್ ಧಾರವಾಡ ವಿದ್ಯಾಗಿರಿ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿ ತಪ್ಪಿಸಿಕೊಳ್ಳಲು ಮುಂದಾಗಿದ್ದನಂತೆ. ಕೂಡಲೇ ಎಚ್ಚೆತ್ತುಕೊಂಡ ಪೊಲೀಸರು ಆರೋಪಿಯ ಕಾಲಿಗೆ ಗುಂಡೇಟು ಹಾರಿಸಿದ್ದಾರೆ.
ಅಂತ ಹೇಳಿ ಕರ್ಕೊಂಬರ್ಲಿಕ್ಕೆ ಅಂತ ಹೊರಡ್ತಾರೆ. ಇವನು ಸ್ಟೇ ಇನ್ನೇನು ಜೀಪಿಗೆ ಹತ್ತಿಸ್ಬೇಕು ಅನ್ನೋಷ್ಟರಲ್ಲಿ ಕ ಒಂದು ಎಲ್ಲಿ ಬಚ್ಚಿಟ್ಕೊಂಡಿದ್ದ ಒಂದು ಪೆನ್ ನೈಫ್ ಒಂದು ಪೆನ್ ನೈಫ್ ತಗೊಂಡು ಮೊದಲು ನಮ್ಮ ಕಾನ್ಸ್ಟೇಬಲ್ ಅರುಣ್ ಅಂತ ಹೇಳಿ ಅವರ ಲೆಫ್ಟ್ ಭುಜಕ್ಕೆ ಅಟ್ಯಾಕ್ ಮಾಡ್ತಾನೆ. ಇಮಿಡಿಯೇಟ್ ಅವನ್ನ ಕಂಟ್ರೋಲ್ ಮಾಡಲಿಕ್ಕೆ ಅಂತ ಹೇಳಿ ಕೆಳಗೆ ತಳ್ಳಕ್ಕೆ ಹೋಗ್ತಾರೆ. ಕೆಳಗೆ ಬಿದ್ದವನು ಮತ್ತೆ ಅದೇ ಚಾಕು ತಗೊಂಡು ನಮ್ಮ ಇನ್ಸ್ಪೆಕ್ಟ್ರಿಗೆ ಮಂಡಿ ಮೇಲೆ ಮತ್ತು ಲೆಫ್ಟ್ ಆ್ಯಂಕಲ್ ಮೇಲೆ ಗಾಯ ಮಾಡ್ತಾನೆ. ಸೊ ಅವನ್ನ ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ಸೆಲ್ಫ್ ಡಿಫೆನ್ಸಲ್ಲಿ ಮೊದಲು ಒಂದು ಏರ್ ಫೈರ್ ಮಾಡ್ತಾರೆ. ಇವನು ಏನು ಇನ್ನು ಬಿಟ್ಟರೆ ಇವನು ತಪ್ಪಿಸ್ಕೊಂಡು ಹೋಗ್ತಾನೆ ಅಂತ ಗೊತ್ತಾಗುತ್ತೆ. ಇಮಿಡಿಯೇಟ್ಲಿ ಇವನ ಕಾಲಿಗೆ, ಲೆಫ್ಟ್ ಕಾಲಿಗೆ ಫೈರ್ ಮಾಡ್ತಾರೆ. ಫೈರ್ ಮಾಡಿ ತೊಗೊಂಬಂದಿದ್ವಿ. ಈಗ ಮೂರು ಜನ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟಲ್ಲಿದ್ದಾರೆ, ಮೂರು ಜನ ಸ್ಟೇಬಲ್ ಇದ್ದಾರೆ. ನಮ್ಮ ಆಫೀಸರ್ಸ್ ಪಿ ಐ ವಿದ್ಯಾಗಿರಿ ಸಂಗಮೇಶ್ ಮತ್ತು ಇನ್ಸ ನಮ್ಮ A P C sorry C P C police constable Arun, ಇವರಿಬ್ಬರೂ ಇನ್ನೂ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ಹೇಳಿ ಡಾಕ್ಟ್ರು ಅವ್ರಿಗೂ ಸಹ ಅಡ್ಮಿಟ್ ಮಾಡಿದ್ದಾರೆ. ಸೊ ನಮ್ಮ ಆಫೀಸರ್ಸ್ ಇಬ್ಬರು ಮತ್ತು ಆರೋಪಿ, ಈ ಪ್ರಕರಣದ ಆರೋಪಿ ಮೂರು ಜನ ಹಾಸ್ಪಿಟಲ್ ಅಡ್ಮಿಟ್ ಇದ್ದಾರೆ. ಇವನು ಏನು ನಮ್ಮ ಪೊಲೀಸ್ ಸಿಬ್ಬಂದಿ ಮೇಲೆ ಅಸಾಲ್ಟ್ ಮಾಡೋಕ್ಕೆ ಹೋಗಿದ್ದಾನೆ, ಇದರ ಕುರಿತು ಮುಂದಿನ ಕ ಒಂದು ಹೊಸ ಕೇಸು ತಗೊಂಡು ಮುಂದಿನ ಕ ಮುಂದಿನ ಕ್ರಮವನ್ನು ನಾವು ಜರುಗಿಸ್ತೀವಿ.